ಎಲ್ಲರಿಗೂ ನಮಸ್ಕಾರ. ಧಾರವಾಡ ಕೃಷಿ ಮೇಳ 2025ರಲ್ಲಿ ಇದ್ದೀವಿ. ಇಲ್ಲಿ ನೋಡ್ತಾ ಇರೋದು ಶಕ್ತಿ ಪಂಪ್ಸ್ ಡೆಮೋ ನೋಡ್ತಾ ಇದ್ದೀರಾ. 5 HP solar pump set run ಆಗ್ತಾ ಇದೆ ಇಲ್ಲಿ. ನಿಮ್ಗೆ ಇದರಲ್ಲಿ ಯಾವುದೇ ರೀತಿ ಅಥವಾ ರೈತರಿಗೆ ಬೋರ್ವೆಲ್ ಆಗಿರ್ಬೋದು, ತೋಟ, ಕೆರೆ, ಕೃಷಿ ಹೊಂಡ ಎಲ್ಲ ರೀತಿಯಿಂದ ನೀರು ತೆಗೆಯಂತ ಮೋಟರ್ ಪಂಪ್ ಸೆಟ್ಗಳು ಸಿಗುತ್ತೆ. ನಮ್ಮ ಹತ್ರ ನಿಮಗೆ 1 HP ಇಂದ ಹಿಡಿದು ಅಪ್ ಟು ನಿಮಗೆ 50 HP ವರೆಗೂ ಸೋಲಾರ್ ಮೋಟರ್ ಪಂಪ್ ಸೆಟ್ಗಳು ಸಿಗುತ್ತೆ. ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಕೂಡ ಅಪ್ರೂವ್ ಆಗಿದೆ. ಸೊ ಸಬ್ಸಿಡಿ ಕೂಡ ಸಿಗುತ್ತೆ. ಬೇಕಾದಂತ ರೈತರು ಕೆಳಗಡೆ ನಮ್ಮ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ಟೋಲ್ ಫ್ರೀ ನಂಬರು, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೋಲಾರ್ ಸ್ಟಾರ್ಟರ್ ಅಂತ ಹೇಳಿ ಶಕ್ತಿ ಪಂಪ್ಸ್ ಸೋಲಾರ್ ಬರುತ್ತೆ. ಇದು ನಮ್ದು ಸ್ಟಾರ್ಟರ್ ಸ್ಪೆಷಾಲಿಟಿ ಬಂದ್ಬಿಟ್ಟು ಸೋಲಾರ್ ರನ್ ಆಗುತ್ತೆ, as well as grid power ಅಲ್ಲೂ ರನ್ ಆಗುತ್ತೆ. ಅಂದ್ರೆ ಕೆಬಿ ಪವರ್ ಏನ್ ಹೇಳ್ತೀರಿ ಆ ಪವರ್ ಅಲ್ಲಿ ಕೂಡ ರನ್ ಆಗುತ್ತೆ. ಎರಡು ಪವರ್ ಅಲ್ಲೂ ರನ್ ಆಗುತ್ತೆ. ರೈತರು ಆದಷ್ಟು ಸೋಲಾರ್ ಅಲ್ಲಿ ಬಳಸ್ಕೊಂಡು ಇನ್ನೂ ಎಕ್ಸ್ಟ್ರಾ ಅವರಿಗೆ ನೀರು ಬೇಕಾಗಿತ್ತು ಅಂತ ಹೇಳಿದ್ರೆ ಸಂಜೆ ಮೇಲ್ಗಡೆ ಅವರು ಕೆಬಿ ಪವರ್ ಅಲ್ಲಿ ಕೂಡ ನೀರನ್ನ ತೆಗಿಬಹುದು. ನಮ್ಮ ಪಂಪ್ ಎರಡಕ್ಕೂ ರನ್ ಆಗುತ್ತೆ.
ಇವು ಮೋಟ್ರ್ ಬೋರಿನ ಪಂಪ್ ಸರ್ ಇವು?
ಇವೆಲ್ಲ ಬೋರ್ವೆಲ್ ಪಂಪ್ಸ್ಗಳು ನಿಮಗೆ 6 ಇಂಚು, 4 ಇಂಚು ಡಯಾದಲ್ಲಿ ನಿಮಗೆ ಮೋಟರ್ ಪಂಪ್ಗಳು ಸಿಗುತ್ತೆ. ನಮ್ದು ಸ್ಪೆಷಲ್ ಬಂದ್ಬಿಟ್ಟು ಸ್ಟೇನ್ಲೆಸ್ ಸ್ಟೀಲ್ ಮೋಟರ್ ಪಂಪ್ಗಳು ಸಿಗುತ್ತೆ. ಸೊ ತುಂಬಾ ಡ್ಯೂರಬಲ್ ಇರುತ್ತೆ, ತುಂಬಾ ಬಾಳಿಕೆ ಬರುತ್ತೆ. ಸೊ 5 ವರ್ಷದವರೆಗೂ ನಾವು ಕಂಪ್ನಿ ಕಡೆಯಿಂದನೇ ವಾರಂಟಿ ಕೂಡ ಕೊಡ್ತಾ ಇದೀವಿ. ಸೊ ಇದು ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ. ರೈತರು ಖರೀದಿ ಮಾಡೋದ್ರಿಂದ ಅವರಿಗೆ ಟೆನ್ಷನ್ ಫ್ರೀ ನೀರಾವರಿ ಮಾಡ್ಕೊಳ್ಳೋಕೆ ತುಂಬಾ ಅನುಕೂಲ ಆಗೋಗುತ್ತೆ.
ಮತ್ತೆ ಏನೇನು
ನಮ್ಮ ಹತ್ರ ಎಲ್ಲಾ ರೀತಿಯಾದಂತಹ ಎಲೆಕ್ಟ್ರಿಕಲ್ ಮೋಟರ್ ಪಂಪ್ ಸೆಟ್ಗಳು ಸಿಗುತ್ತೆ. ಸೋಲಾರ್ ಸಂಬಂಧಪಟ್ಟರೆ ಎಲ್ಲ ಮೋಟರ್ ಪಂಪ್ ಸೆಟ್ಗಳು ಸಿಗುತ್ತೆ. ಈ ಸಲ ನಾವು ಒಂದು ವಿಶೇಷ ಪ್ರಾಡಕ್ಟ್ ತಗೊಂಡ್ಬಂದಿದ್ವಿ. ಸುಮಾರು ಜನ ರೈತರುಗಳಿಗೆ ಇವಾಗ ಏನಾಗಿದೆ, ಉಪ್ಪು ನೀರು ಬರ್ತಾ ಇದೆ, ಉಪ್ಪು ನೀರು ಬರ್ತಾ ಇದೆ, TDS ಜಾಸ್ತಿ ಇದೆ, ಸೌಳ್ ನೀರು ತುಂಬಾ ಜಾಸ್ತಿ ಇದೆ ಉಪ್ಪು ನೀರು ಇರೋಂಥವ್ರಿಗೆ. ಸೊ ನಾವು ಆಲ್ಕಾರ ಅಂತೇಳಿ ಇದನ್ನ ವಾಟರ್ ಸಾಫ್ಟ್ನರ್ ಅಂತ, ಕಂಡೀಷನರ್ ಅಂತ ಹೇಳ್ತೀವಿ. ಸೊ ರೈತರು ಇದನ್ನ ಬಳಸ್ಕೊಳ್ಳೋದ್ರಿಂದ ಅವ್ರಿಗೆ ಉಪ್ಪು ನೀರಿನ ಅಂಶ ಕಡಿಮೆ ಆಗುತ್ತೆ. ಇದ್ರ ಎಲ್ಲಾ ರೀತಿ ಸೈಜಸ್ಗಳಾಯ್ತು, ಎಲ್ಲಾ ರೀತಿ ವೆರೈಟಿಗಳು ಸಿಗುತ್ತೆ. ಬೇಕಾದಂತ ರೈತರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ.
ಫಿಲ್ಟರ್ ಇದ್ದಂಗ ಸರ್ ಇವು?
ಫಿಲ್ಟರ್ ತರಾನೇ ಕೆಲಸ ಮಾಡುತ್ತೆ. ಬಟ್ ಏನಂತಂದ್ರೆ ನೀರಲ್ಲಿ ಇರ್ತಕ್ಕಂಥ ಗಡಸ್ ನೀರನ್ನ ಸಾಫ್ಟ್ ನೀರಾಗಿ ಕನ್ವರ್ಟ್ ಮಾಡುತ್ತೆ.
ವೇಸ್ಟೇಜ್ ನೀರು ಸರ್?
ವೇಸ್ಟೇಜ್ ನೀರೇನ್ ಬರಲ್ಲ ಇದರಲ್ಲಿ.
ಅನ್ನ ಇದ್ದಿದ್ ನೀರು ಅಂತ ನೀರನ್ನ.
ಇರೋ ನೀರನ್ನೇ ಒಳಗೆ ಹಾಕುತ್ತೆ, ಇರೋ ನೀರನ್ನ ಒಡೆದಾಕತ್ತೆ, ಗಡಸ್ತಾನೆ ಇರೋದನ್ನ ಸಾಫ್ಟ್ ಆಗಿ ಮಾಡ್ಕೊಡುತ್ತೆ.
ಹಾ ಹಾ
ನಿಮ್ಗೆ ಇದ್ರಲ್ಲಿ 2 ಇಂಚು, 3 ಇಂಚು, 1.5 ಇಂಚು ಎಲ್ಲ ರೀತಿ ಇದನ್ನು ಸಿಗುತ್ತೆ.
ಒಂಥರ ವೆರೈಟಿ ಮಾಡಿದ್ರ ಸರ್ ಈ
ವೆರೈಟಿ ಆಗಿದೆ, ಪೇಟೆಂಟ್ ಇರೋ ಟೆಕ್ನಾಲಜಿ ಇದೆ. ಸೊ ಇಡೀ ಕರ್ನಾಟಕಕ್ಕೆ ನಾವು ವಿತರಕರಿದ್ದೀವಿ. ಬೇಕಾದಂತ ರೈತರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಕೊಡ್ತೀವಿ ಸರ್.
ಇದು ಯಾವ ತರ ವರ್ಕ್ ಮಾಡ್ತಾರೆ?
ಇದು ಏನೆಲ್ಲ ಪೈಪ್ ಲೈನ್ ಇರ್ಬೋದು, ಏನೇ ಇರ್ಬೋದು, ಸೊ ಅದಕ್ಕೆ ಅವ್ರು ಕನೆಕ್ಟ್ ಮಾಡಿದ್ರೆ ಆಯ್ತು. ಇಂಗ್ಲೆಂಡ್ ಪೈಪ್ ಲೈನ್ ಕನೆಕ್ಟ್ ಮಾಡಿದ್ರೆ ಸೊ ಈ ಕಡೆಯಿಂದ ನಿಮ್ಗೆ ಹಾರ್ಡ್ ವಾಟರ್ ಹೋದ್ರೆ ಈ ಕಡೆಯಿಂದ ನಿಮ್ಗೆ ಸಾಫ್ಟ್ ವಾಟರ್ ಹೊರಗಡೆ ಬರುತ್ತೆ.
ಸರ್, ಕ್ಲೀನಿಂಗ್ ಏನೋ ಮಾಡ್ಬೇಕೇನು ಸರ್?
2 ವರ್ಷಕ್ಕೊಂದ್ಸಲ ಕ್ಲೀನಿಂಗ್ ಮಾಡ್ಬೇಕು ಸರ್.
2 ವರ್ಷಕ್ಕೊಮ್ಮೆ.
2 ವರ್ಷಕ್ಕೊಂದ್ಸಲ ಕ್ಲೀನಿಂಗ್ ಮಾಡ್ಬೇಕು. ಅದ್ರದ್ದೆಲ್ಲ ನಾವು ಟ್ರೈನಿಂಗ್ ನಾವು ರೈತರಿಗೆ ಕೊಡ್ತೀವಿ ಸರ್.
ಹಾ ಸರ್, ಖರೀದಿ ಮಾಡುವಾಗ.
ಖರೀದಿ ಮಾಡುವ ಹೊತ್ತಲ್ಲಿ ನಾವು ಅವ್ರಿಗೆಲ್ಲ ಟ್ರೈನಿಂಗ್ ಕೊಡ್ತೀವಿ, ಯಾವ ರೀತಿ ಬಳಸ್ಬೇಕು ಅನ್ನೋದು ಕೊಡ್ತೀವಿ. ಮಿನಿಮಮ್ ಮೇಂಟೆನೆನ್ಸ್ ಇರುತ್ತೆ, ಆ ಮೇಂಟೆನೆನ್ಸ್ ಮಾಡ್ಕೊಂಡ್ರೆ ಸಾಕು, ಅವ್ರಿಗೆ ಅನುಕೂಲ ಆಗುತ್ತೆ. ಈಗ ಆಲ್ರೆಡಿ ಸುಮಾರು ರೈತರ ಹತ್ರ ಇನ್ಸ್ಟಾಲ್ ಮಾಡಿದ್ವಿ. ಬೇಕಾದಂತ ರೈತರು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ನಿಯರ್ ಬೈ ಇರ್ತಕ್ಕಂಥ ರೈತರು ಹಾಕಿರೋ ನಂಬರ್ನ ಶೇರ್ ಮಾಡ್ತೀವಿ
ಎಲ್ಲಿ ಹೇಳ್ತೀವ್ರಿ ಅಲ್ಲೇ ಬರ್ತದೆ.
ಸರ್.
ಅವ್ರಿಗೆ ಹೇಳ್ತೀವಿ ಅಲ್ಲೇ ಬರ್ತದೆ.
ಏನ್ರಿ?
ಯಾವ್ರಿಗೆ ಹೇಳ್ತೀವಿ ಅಲ್ಲೇ ಬರ್ತದೆ.
ಹಾ, ನಂಬರ್ ಬಂದು 08069146060.